ಓಂ ಶ್ರೀ ಮಹಾಗಣಾಧಿಪತಿಯೇ ನಮಃ. ಓಂ ಶ್ರೀ ಮಾತ್ರೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಸಮಸ್ತ ಕನ್ನಡ ವೀಕ್ಷಕರಿಗೆ ನಮಸ್ಕಾರ. ನೀವು ಮೊದಲನೇ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಈ ದಿನ ನಾವು ಮೇ ಮಾಸದಲ್ಲಿ, ಮೇ ತಿಂಗಳಿನಲ್ಲಿ ದ್ವಾದಶ ರಾಶಿಗಳಿಗೆ ಆಗುವಂಥ ಭಾವಫಲಗಳ ಬಗ್ಗೆ ನಾವು ಈ ದಿನದ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಮುಖ್ಯವಾಗಿ ಮೇ ತಿಂಗಳಲ್ಲಿ ಮೂರು ಪ್ರಧಾನ ಗ್ರಹಗಳ ಸಂಚಾರ ಬದಲಾವಣೆ ಆಗ್ತಾ ಇದೆ. ಅಂದರೆ 2-3 ದಿನದ ವ್ಯವಧಿಯಲ್ಲಿ ಮೇ 15ರಂದು ಮುಖ್ಯವಾಗಿ ಗುರುಗ್ರಹ ವೃಷಭರಿಂದ ಮಿಥುನಕ್ಕೆ, ಮೇ 16ರಂದು ರಾಹುಗ್ರಹವು ಕುಂಭರಾಶಿಗೆ ಮತ್ತು ಮೇ 18ರಂದು ಕೇತುಗ್ರಹವು ಸಿಂಹರಾಶಿಗೆ ಜನ್ಮರಾಶಿಯಾಗಿ ಮಾಡಿಕೊಂಡು ಅವರ ಫಲಾನುಫಲಗಳನ್ನು ದ್ವಾದಶ ರಾಶಿಗಳ ಮೇಲೆ ಯಾವ ರೀತಿ ಅಂದರೆ ಒಂದು ಮುಖ್ಯವಾದ ಬದಲಾವಣೆ, ಮೂರು ಗ್ರಹಗಳ ಬದಲಾವಣೆ ಮೇ ತಿಂಗಳಲ್ಲಿ ಆಗ್ತಾ ಇರೋ ಕಾರಣದಿಂದ ಈ ಪ್ರತ್ಯಕ್ಷವಾಗಿಯೋ ಪರೋಕ್ಷವಾಗಿಯೋ ಗೋಚಾರದಿಂದ ಅಥವಾ ಅವರ ಜಾತಕ ಚಕ್ರದಲ್ಲಿರುವಂಥ ವಿಷಯಗಳಿಂದ ಯಾವ ರೀತಿ ಶುಭ ಫಲಗಳನ್ನು ಸಿಗ್ತಾ ಇದೆ ದ್ವಾದಶ ರಾಶಿಗಳಿಗೆ ಅಂತ ಹೇಳ್ತಾ, ಈ ಚಂದ್ರನು ಆಳ್ತಾ ಇರುವಂತಹ ಅದ್ಭುತ ರಾಶಿ ಕರ್ಕಾಟಕ ರಾಶಿಯವರ ವಿಷಯಗಳ ಬಗ್ಗೆ ಈ ಮುಖ್ಯವಾಗಿ ಈ ಮೇ ಮಾಸದ ಗೋಚಾರ ಫಲವನ್ನು ಈ ವಿಡಿಯೋ ಮುಖಾಂತರ ತಿಳಿದುಕೊಳ್ಳೋಣ. ಈ ಕರ್ಕಾಟಕ ರಾಶಿಯವರಿಗೆ, ಕಟಕ ರಾಶಿಯವರಿಗೆ ಈ ತಿಂಗಳಲ್ಲಿ ಎರಡು ಗ್ರಹಗಳು ತುಂಬ ಅನುಕೂಲವಾಗಿ ಶುಭ ಫಲಗಳನ್ನು ನೀಡ್ತಾ ಇದೆ. ಯಾಕಂದರೆ ಈಗ ಇವರಿಗೆ ಕುಜ ಮಹಾಶಯ ಅನುಗ್ರಹವಾಗಿ ನೀಡ್ತಾ ಇದೆ, ಅದ್ಭುತವಾಗಿ ಫಲಕಾರಿಯಾಗಿರ್ತಾರೆ. ರಾಶಿಯಲ್ಲೇ ಇರುವಂತಹ ಮಂಗಳನ ಮುಖಾಂತರ, ಕುಜಗ್ರಹದ ಮುಖಾಂತರ ಇವರಿಗೆ ಯಾವುದೇ ವಿಷಯಕ್ಕೆ ಕೆಲಸಕ್ಕೆ ಕೈ ಹಾಕಿದರೂ ಧೈರ್ಯವಾಗಿ ನಿರ್ಧಾರಗಳನ್ನು ತಗೊಳ್ಳೋದು, ಯಾವುದೇ ಹಿಂದೆ ಮುಂದೆ ನೋಡದೆ, ನೆಗೆಟಿವ್ ಯೋಚನೆ ಮಾಡದೆ ಧೈರ್ಯವಾಗಿ ಶೀಘ್ರವಾಗಿ ನಿರ್ಧಾರಗಳನ್ನು ತಗೊಳ್ಳೋದಕ್ಕೆ ಬೇಕಾಗಿರುವಂತಹ ಆತ್ಮವಿಶ್ವಾಸ ಧೈರ್ಯವನ್ನು ಈ ಕುಜಮಹಾಶಯ ಕಟಕ ರಾಶಿಯವರಿಗೆ ಈ ಮಾಸದಲ್ಲಿ ಅನುಕೂಲ ಮಾಡ್ತಾ ಇದ್ದಾರೆ. ಇವರಲ್ಲಿರುವಂತಹ ಒಂದು ಸಾಮರ್ಥ್ಯವನ್ನು, ಪ್ರತಿಭೆಯನ್ನು, ಇವರಲ್ಲಿರುವಂತಹ ಅಡಗಿರುವಂತಹ ಕೆಲವು ಅದ್ಭುತವಾದಂತಹ ವಿಷಯಗಳನ್ನು ಇವರು ಈ ಕೆಲಸ ಮಾಡುವಂತಹ ವೃತ್ತಿ ಉದ್ಯೋಗಗಳಲ್ಲಾಗಿರಲಿ, ವ್ಯಾಪಾರಗಳಲ್ಲಾಗಿರಲಿ, ಇವರು ಅದನ್ನು ಹೊರಗಡೆ ತೆಗೆದು ಅದ್ಭುತವಾದಂತಹ ಫಲಗಳನ್ನು ಪಡೆಯೋದಕ್ಕೆ ಕುಜ ಮಹಾಶಯ ಕಟಕ ರಾಶಿಯವರಿಗೆ ಅದ್ಭುತವಾಗಿ ಫಲಕಾರಕನಾಗಿರ್ತಾರೆ. ಸ್ವಭಾವ ಸಿದ್ಧವಾಗಿ ಚಂದ್ರ ಅಧಿಪತಿಯಾಗಿರುವಂತಹ ಕಟಕ ರಾಶಿಯವರು ತುಂಬ ಆಕರ್ಷಣೀಯವಾಗಿರ್ತಾರೆ, ಸುಂದರ ರೂಪವನ್ನು ಹೊಂದಿರುತ್ತಾರೆ. ಇಂತಹ ಅವರು ಈ ಮಾಸದಲ್ಲಿ ಇವರ ಆರೋಗ್ಯದಲ್ಲಿಯೂ ಮತ್ತು ರೂಪದಲ್ಲಿಯೂ, ಭೌತಿಕ ರೂಪದಲ್ಲಿಯೂ ಚೆನ್ನಾಗಿ ಕಾಣಿಸ್ಕೋಬೇಕು, ಆತ್ಮವಿಶ್ವಾಸ ಬೆಳೆಸಿಕೊಳ್ಳಲು ಅದರಲ್ಲೇನೂ ತಪ್ಪಿಲ್ಲ. ಯಾಕಂದರೆ ನಮಗೆ ನಾವು ಚೆನ್ನಾಗಿ ಕಾಣಿಸ್ಕೋಬೇಕು ಅನ್ನುವಂತಹ ಕೆಲವೊಂದು ವಿಷಯಗಳಲ್ಲಿ ಶ್ರದ್ಧೆಯನ್ನಿಡ್ತಾರೆ. ಫಿಟ್ನೆಸ್ ಆಗಿರಬೇಕು, ಜಾಗಿಂಗ್ ಮಾಡೋದು, ಯೋಗ, ಜಿಮ್ಗೆ ಹೋಗಿ ಸೇರ್ಕೊಳ್ಳೋದು, ಈ ರೀತಿ ಈ ಫಿಸಿಕಲ್ ಅಪಿಯರೆನ್ಸ್ ಚೆನ್ನಾಗಿ ಕಾಣಿಸ್ಬೇಕು, ಪರ್ಸ್ನಾಲಿಟಿ ಚೆನ್ನಾಗಿರಬೇಕು, ಸೌಂದರ್ಯ ಚೆನ್ನಾಗಿ ಕಾಣಿಸ್ಬೇಕು. ಯಾಕಂದರೆ ಇಲ್ಲಿ ಬಂದು ಅಧಿಪತಿಯೇ ಚಂದ್ರ. ಚಂದ್ರ ಬಂದು ತುಂಬ ತುಂಬ ಜನ ಚಂದ್ರನ ಯಾಕೆ ಇಷ್ಟಪಡ್ತಾರೆ, ಬೆಳದಿಂಗಳನ್ನು ಯಾಕೆ ಇಷ್ಟಪಡ್ತಾರೆ, ಅವರ ಕಾರಕತ್ವ ಆ ರೀತಿ ಇರುತ್ತೆ. ಅದೇ ರೀತಿ ಈ ಕಟಕ ರಾಶಿಯವರು ಕೂಡ ತಮ್ಮ ಫಿಸಿಕಲ್ ಅಂದರೆ ಭೌತಿಕವಾಗಿ ಚೆನ್ನಾಗಿ ಕಾಣಿಸ್ಕೋಬೇಕು, ಅವ್ರಿಗವ್ರಿಗೆ ಚೆನ್ನಾಗಿ ಕಾಣಿಸ್ಕೊಂಡ್ರೆ ಆತ್ಮವಿಶ್ವಾಸ ಅಥವಾ ಧೈರ್ಯ ಜಾಸ್ತಿ ಆಗುತ್ತೆ, ಒಂದು ಕಾನ್ಫಿಡೆಂಟ್ ಬರುತ್ತೆ ಅನ್ನುವ ರೀತಿಯಲ್ಲಿ ಈ ವಿಷಯದಲ್ಲಿ ಇವರು ಕೆಲವೊಂದು ಬದಲಾವಣೆಗಳು ಮಾಡಿಕೊಳ್ತಾರೆ. ಇವರಿಗಿರುವಂತಹ ಈ ತುಂಬ ಜನ ನೋಡ್ತಾ ಇದ್ದೀವಿ, ಈಗ ಡೈಟ್ ಮಾಡ್ತಾ ಇದ್ದೀವಿ ಅಂತ ಹೇಳ್ತಾರೆ, ಮಿತವಾಗಿ ಆಹಾರವನ್ನು ತಗೊಳ್ತಾ ಇರ್ತಾರೆ, ಟೈಮ್ ಟು ಟೈಮ್ ಬೆಳಿಗ್ಗೆ ಸಾಯಂಕಾಲ ವ್ಯಾಯಾಮ ಮಾಡ್ತಾ ಇರ್ತಾರೆ, ಯೋಗ ಮಾಡ್ತಾ ಇರ್ತಾರೆ. ಒಳ್ಳೆಯದೇ ಆರೋಗ್ಯಕ್ಕೆ, ಮಾನಸಿಕವಾಗಿ ಈ ರೀತಿ ಕೆಲವೊಂದು ವಿಷಯಗಳಲ್ಲಿ ಅದ್ಭುತವಾದಂತಹ ಫಲಗಳನ್ನು ಇವರು ಈ ಅಭ್ಯಾಸಗಳನ್ನಕ್ಕೆ ಇವರು ಆಕರ್ಷಿತರಾಗ್ತಾರೆ. ಅಂತಹ ಅಭ್ಯಾಸಗಳಲ್ಲಿ ಇವರು ತೊಡಗಿಕೊಂಡಿರ್ತಾರೆ. ಈ ಕುಜಮಹಾಶಯ ಈ ಕಟಕ ರಾಶಿಯವರಿಗೆ ಯೋಗಕಾರಕನಾಗಿ ಮಾರಿ ಯಾರ ಸಹಾಯ ಸಹಕಾರಗಳು, ಯಾರ ರೆಫರೆನ್ಸ್ಗಳು, ಯಾರ ರೆಕಮೆಂಡೇಶನ್ಗಳು ಏನೂ ಇಲ್ಲದೆ ಇವರಿಗಿರುವಂತಹ ಸ್ವಂತ ಪ್ರತಿಭೆಯಿಂದ, ಸ್ವತಃ ಅವರಿಗಿರುವಂತಹ ಒಂದು ವೈಯಕ್ತಿಕ ಸಾಮರ್ಥ್ಯದಿಂದ ಇವರು ಒಂದು ಒಳ್ಳೆಯ ಉದ್ಯೋಗವನ್ನು ಪಡೆಯೋದಾಗಿರಲಿ, ಒಳ್ಳೆಯ ಪ್ರಯತ್ನ ಮುಖಾಂತರ ಯಶಸ್ವಿಯಾಗುವುದಾಗಿರಲಿ, ವ್ಯಾಪಾರ ವ್ಯವಹಾರಗಳಲ್ಲಿ ಅತ್ಯಧಿಕ ಲಾಭಗಳನ್ನು ಪಡೆಯುವುದಾಗಿರಲಿ ಈ ಮಾಸದಲ್ಲಿ ಗೋಚಾರವಾಗುತ್ತೆ. ಸೆಲ್ಫ್ ಕಾನ್ಫಿಡೆಂಟ್ ಅಂತ ಹೇಳ್ತೀವಿ, ಮುಂಚೆ ಹೇಳಿದ್ವಿ ಆತ್ಮವಿಶ್ವಾಸ ಬೆಳೆಸ್ಕೊಳ್ತಾರೆ. ಈಗ ಯಾರ ಮೇಲೇನೂ ಡಿಪೆಂಡ್ ಆಗದೆ, ಸ್ವಯಂ ಕೃಷಿಯಿಂದ ಯಾರ ಸಹಕಾರ ಇಲ್ಲದೆ ಓನಾಗಿ ತಮ್ಮ ತಾಮೇ ಅಭಿವೃದ್ಧಿ ಕಡೆಗೆ ಇವರು ತಮ್ಮ ವಿಷಯಗಳ ಮತ್ತು ಅದಕ್ಕೆ ಅಧಿಕ ಯಶಸ್ಸನ್ನು ಕಾಣೋದಕ್ಕೆ ಮುಖ್ಯವಾಗಿ ಇವರಿಗೆ ಅವಕಾಶಗಳನ್ನೋದು ಸಿಗುತ್ತೆ. ಉತ್ತಮವಾದಂತಹ ಪ್ರಮುಖ ಸಂಸ್ಥೆಗಳಲ್ಲಿ, ಉನ್ನತವಾದಂತಹ ಸಂಸ್ಥೆಗಳಲ್ಲಿ ಉದ್ಯೋಗ ಅವಕಾಶಗಳನ್ನು ಪಡೆಯೋದಕ್ಕೆ ಅನುಕೂಲವಾಗ್ತಾ ಇದೆ. ಆದ್ದರಿಂದ ಗುರು ಗ್ರಹ ನೋಡಿದರೆ ಗುರುಗ್ರಹ ಪ್ರಭಾವ ಈ ಮಾಸದಲ್ಲಿ ಗೊತ್ತಾಗಿದೆ. ಅಂದರೆ 15ರಂದು ತನ್ನ ಸ್ಥಾನವನ್ನು ಮಿಥುನ ರಾಶಿಗೆ ಬದಲಾಯಿಸುತ್ತಾ ಈ ಮುಖ್ಯವಾಗಿ ಕಟಕ ರಾಶಿಯವರಿಗೆ ಈ ಸಂತಾನಕ್ಕೆ ಸಂಬಂಧಪಟ್ಟಿರುವಂತಹ ವಿಷಯಗಳಲ್ಲಿ ಕೆಲವೊಂದು ಅಭಿವೃದ್ಧಿ ವಿಷಯಗಳು, ಸಿಹಿ ಸುದ್ದಿಗಳು, ಅವರು ಮಾಡ್ತಾ ಇರುವಂಥ, ಅವರು ಪಡೆಯುವಂತಹ ಅಂಕಗಳಾಗಿರ್ಬೋದು, ಅವ್ರಿಗೆ ಸಿಗುವಂತಹ ಸೀಟುಗಳ ವಿಷಯದಲ್ಲಾಗಿರ್ಬೋದು, ಆರೋಗ್ಯಕ್ಕೆ ಸಂಬಂಧಪಟ್ಟಿರುವಂತಹ ಹಿಂದಿನ ದಿನಗಳಲ್ಲಿ ಕಾಡಿರುವಂತಹ ಕೆಲವೊಂದು ಅನಾರೋಗ್ಯ ಸಮಸ್ಯೆಗಳು ದೂರವಾಗೋದಾಗಿರಲಿ, ವಿದ್ಯೆಗೆ ಸಂಬಂಧಪಟ್ಟಿರುವಂಥ ವಿದ್ಯಾಭ್ಯಾಸ, ನೂತನ ವಿದ್ಯಾವಕಾಶಗಳು, ವಿದೇಶಗಳಲ್ಲಿ ವಿದ್ಯಾವಕಾಶಗಳು ಸಿಗುವಂತಹ ಸಂದರ್ಭಗಳಲ್ಲಿ, ವಿವಾಹಾದಿ ವಿಷಯಗಳಲ್ಲೂ ಇವೆಲ್ಲವೂ ಇವರಿಗೆ ಅನುಕೂಲವಾಗ್ತಾ ಇದೆ. ಕಟಕ ರಾಶಿಯವರಿಗೆ ಗುರು ಅದ್ಭುತವಾಗಿ ಯೋಗಕಾರಕನಾಗಿರ್ತಾರೆ ಕಟಕ ರಾಶಿಯವರಿಗೆ. ಆದರೆ 15ರ ನಂತರ ಕಟಕ ರಾಶಿಯವ್ರಿಗೆ ಏನಾಗುತ್ತೆ ಅಂದರೆ ವ್ಯಯಸ್ಥಾನಕ್ಕೆ ಬರ್ತಾರೆ. ಈ ವ್ಯಯಸ್ಥಾನಕ್ಕೆ ಬರುವಂತಹ ಸಂದರ್ಭದಲ್ಲಿ ಮುಖ್ಯವಾಗಿ ಈ ಸಂತಾನಕ್ಕೋಸ್ಕರ ಪ್ರಯತ್ನ ಮಾಡ್ತಾ ಇರುವಂತಹ ವ್ಯಕ್ತಿಗಳಿಗೆ ಈ ಎಷ್ಟೋ ದಿನ ಗ್ಯಾಪ್ ತಗೊಂಡು ಏನೋ ಒಂದು ಅನಿವಾರ್ಯ ಕಾರಣದಿಂದ, ವೈಯಕ್ತಿಕ ಕಾರಣಗಳಿಂದ ಸಂತಾನವನ್ನು ವಿಳಂಬ ಮಾಡ್ತಾ ಇರುವಂತಹವರಿಗೆ ಸಂತಾನಕ್ಕೋಸ್ಕರ ಪ್ರಯತ್ನ ಮಾಡುವಂತಹ ಅವಕಾಶಗಳು ಮತ್ತು ಈ ರೀತಿ ವಿಷಯಗಳಿಗೆ ಅನುಕೂಲವಾಗಿರುತ್ತೆ. ಇನ್ನು ಎಜುಕೇಷನ್ ಮಾಡಿರ್ತೀರ, ಕಾಮನ್ ಎಜುಕೇಷನ್ ಮಾಡಿರ್ತೀರ, ಆಮೇಲೆ ನಿಮಗಿರುವಂತಹ ಜವಾಬ್ದಾರಿಗಳು, ನಿಮಗಿರುವಂತಹ ಕಮಿಟ್ಮೆಂಟ್ಗಳ ಮುಖಾಂತರ ಕೆಲವೊಂದು ಕಾಲ ಈ ಎಜುಕೇಷನ್ಗೆ ಸ್ವಲ್ಪ ವಿರಾಮ ಕೊಟ್ಟಿರ್ತೀರ. ಫಸ್ಟ್ ನೋಡೋಣ, ತುಂಬ ಈ ಉದ್ಯೋಗಗಳನ್ನು, ಈ ಕಾರ್ಪೊರೇಟ್ ITಯಲ್ಲಿ ಉದ್ಯೋಗಗಳನ್ನು ಮಾಡ್ತಾ ಇರ್ತಾರೆ. ಆದರೆ ಈ ಸಂದರ್ಭದಲ್ಲಿ ನೀವೇನಾದರೂ ಹೈಯರ್ ಎಜುಕೇಷನ್ ಕಂಟಿನ್ಯೂ ಮಾಡಬೇಕು, ಉನ್ನತ ವಿದ್ಯೆಗಳಲ್ಲಿ ಮತ್ತು ಡಿಸ್ಟೆನ್ಸಲ್ಲಿ ಕಟ್ಬಿಟ್ಟು, ಅಥವಾ ಈಗ ಕೋರ್ಸ್ಗಳಂತ ಆಫರ್ ಮಾಡ್ತಾ ಇದ್ದಾರೆ, ಈ ರೀತಿ ಯೂನಿವರ್ಸಿಟಿಗಳಿಂದ ನೀವು ಓಪನ್ ಆಗಿ ಕಟ್ಟಿ ಈ ರೀತಿ ಉನ್ನತ ವಿದ್ಯಾ ಅವಕಾಶಗಳು ಅನ್ನೋದಂದರೆ ಒಂದು ಗ್ಯಾಪ್, ಒಂದು ಬ್ರೇಕ್ ಆದಮೇಲೆ ಮತ್ತೆ ನೀವು ಎಜುಕೇಷನ್ ಬಗ್ಗೆ ಕಾನ್ಸಂಟ್ರೇಷನ್ ಮಾಡೋದಕ್ಕೆ, ಅದಕ್ಕೆ ಬೇಕಾಗಿರುವಂತಹ ವಿಷಯಗಳಿಗೆ ಅಡ್ಮಿಷನ್ ಮಾಡಿಸೋದಕ್ಕೆ ಮಾಡೋಣ, ಉದ್ಯೋಗ ಮಾಡ್ತಾನೆ ಮಾಡೋಣ, ಓಪನ್ ಆಗಿ ಕಟ್ಟೋಣ, ಡಿಸ್ಟೆನ್ಸಲ್ಲಿ ಓದಿ ಪಾಸ್ ಆಗೋಣ ಅನ್ನುವಂತಹ ನಿಮ್ಮ ಛಲ ಹಠ ಏನಿರುತ್ತೋ ಅದು ಆಗುತ್ತೆ. ಇನ್ನು ರವಿಗ್ರಹವು ಮೇ 15ರ ನಂತರ ಏಕಾದಶ ಭಾವದಲ್ಲಿ ಬಂದು 11ನೇ ಮನೆಯಲ್ಲಿ ಬಂದು ನಿಮಗೆ ಸರ್ಕಾರದ ಸಹಕಾರದಿಂದ ಕೆಲವೊಂದು ವಿಷಯಗಳು ಅನುಕೂಲವಾಗಿ ನಡೀತಾ ಇದೆ. ಸರ್ಕಾರದಿಂದ ಬರುವಂತಹ ಕೆಲವೊಂದು ರಿಯಾಯಿತಿಗಳಾಗಿರ್ಬೋದು, ಸರ್ಕಾರದಿಂದ ಬರಬೇಕಾಗಿರುವಂತಹ ಕೆಲವೊಂದು ವಿಷಯಗಳಂದರೆ ಮುಖ್ಯವಾಗಿ ಈ ಸ್ಕೀಮ್ಸ್, ಗೌರ್ಮೆಂಟ್ ಸ್ಕೀಮ್ಸಲ್ಲಿ ನಿಮ್ಗೆ ಏನಾದರೂ ಬರಬೇಕಾಗಿರುವಂತಹ ಸಂದರ್ಭಗಳಲ್ಲಿ, ಅಥವಾ ಸರ್ಕಾರದ ಕೆಲಸದಲ್ಲಿ ಮಾಡ್ತಾ ಇರುವಂತಹವರಿಗೆ ಉನ್ನತ ಹುದ್ದೆಗಳು ಸಿಗುವಂತಹ ಸಾಧ್ಯತೆ ಈ ಮೇ 15ರ ನಂತರ ನಡೆಯುತ್ತೆ. ಈ ಗೌರ್ಮೆಂಟ್ ಸ್ಕೀಮ್ಸ್ ಆಗಿರಲಿ, ಈ ಗೌರ್ಮೆಂಟ್ ಆಫೀಸಲ್ಲಿ ಇಲ್ಲಿ ಕೆಲವರು ನಿಮ್ಮ ಮಿತ್ರರೇನಾದರೂ ಕೆಲಸ ಮಾಡ್ತಾ ಇದ್ದರೆ ಅವರಿಂದ ನಿಮಗೆ ಕೆಲವೊಂದು ವಿಷಯಗಳಲ್ಲಿ ಸಹಕಾರ ಸಿಕ್ಕಿ ನೀವು ಕೈ ಹಿಡಿಯುವಂಥ ಕೆಲಸಗಳು ಅತಿ ಶೀಘ್ರದಲ್ಲಿ ಅಂದರೆ ನಿಮ್ಮ ಕೈ ಸೇರುವುದಕ್ಕೆ, ಸಕ್ಸಸ್ ಆಗುವುದಕ್ಕೆ ಈ ನಿಮ್ಮ ಮಿತ್ರರು ಸಹಕಾರವನ್ನು ನೀಡ್ತಾರೆ. ಇನ್ನು ಶುಕ್ರ ಶನಿ ಗ್ರಹಗಳು ಭಾಗ್ಯಸ್ಥಾನ ಅಂದರೆ 9ನೇ ಸ್ಥಾನದಲ್ಲಿ ಸಂಚಾರವನ್ನು ಮಾಡುತ್ತಾ, ಇಲ್ಲಿಯೂ ಅಷ್ಟೇ ಭಾಗ್ಯಸ್ಥಾನದಲ್ಲಿ ಅವಕಾಶಗಳು ಅವಕಾಶಗಳು, ಅದು ವಿದೇಶಿ ಅವಕಾಶಗಳಾಗಿರ್ಬೋದು, ವಿದ್ಯಾವಕಾಶಗಳಾಗಿರ್ಬೋದು, ನಿಮ್ಮ ವ್ಯಾಪಾರದ ಅವಕಾಶಗಳಾಗಿರ್ಬೋದು, ಅತ್ಯುತ್ತಮ ರೀತಿಯಲ್ಲಿ ನಿಮಗೆ ಒಳ್ಳೆಯ ಅವಕಾಶಗಳ ಸುರಿಮಳೆ ಅನ್ನುವ ರೀತಿಯಲ್ಲಿ ನಿಮಗೆ ಅದ್ಭುತವಾದಂತಹ ಅವಕಾಶಗಳನ್ನು ಕೊಡುವಂತಹ ಯೋಗ ಈ ಮುಖ್ಯವಾಗಿ ಕಟಕ ರಾಶಿಯವರಿಗೆ. ಮುಖ್ಯವಾಗಿ ಇದರಲ್ಲಿ ಸ್ತ್ರೀಯರಿಗೆ ನೀವು ತುಂಬ ದಿನಗಳಿಂದ ಒಂದು ಉದ್ಯೋಗ ಇದ್ದರೆ ಚೆನ್ನಾಗಿತ್ತು, ನಮಗೆ ಆದಂತಹ ಒಂದು ವ್ಯಾಪಾರ ಇದ್ದರೆ ಚೆನ್ನಾಗಿತ್ತು, ನಾವೇ ಒಂದು ಪ್ರಯತ್ನ ಮಾಡಿ ನಮ್ಮ ಓನ್ ದುಡಿಮೆ ಅನ್ನೋದಿದ್ದರೆ ಚೆನ್ನಾಗಿರುವಂಥ ಒಂದು ಯೋಚನೆ ಅನ್ನೋದು ಗೃಹಿಣಿಯರಿಗೆ ಮಾಮೂಲಾಗಿರುತ್ತೆ. ಬಟ್ ಅಂತಹ ಅವರ ಆಶೆಗಳಿಗೆ ತಕ್ಕಂತೆ, ಅವರ ಕನಸುಗಳಿಗೆ ತಕ್ಕಂತೆ ಈ ಮಾಸದಲ್ಲಿ ನೀವು ಎದುರು ನೋಡ್ತಾ ಇರುವಂತಹ ಕೆಲವೊಂದು ಅವಕಾಶಗಳು ನಿಮ್ಮ ಸ್ವಂತ ದುಡಿಮೆಗೆ ಅನುಕೂಲವಾಗಿ ನೆರವೇರಲಿದೆ. ಆದ್ದರಿಂದ ಈ ಶುಕ್ರ ಶನಿ ಅನುಗ್ರಹದಿಂದ ಸ್ತ್ರೀಯರಿಗೆ ಅದ್ಭುತವಾದಂತಹ ಉದ್ಯೋಗ ಅವಕಾಶಗಳಾಗಿರ್ಬೋದು, ಅದ್ಭುತವಾದಂತಹ ವ್ಯಾಪಾರ ಅವಕಾಶಗಳಲ್ಲಿ ಲಾಭಗಳಾಗಿರ್ಬೋದು ಈ ಮಾಸದಲ್ಲಿ ಕಟಕ ರಾಶಿಯವರಿಗೆ ಗೋಚಾರವಾಗ್ತಾ ಇದೆ. ಆದ್ದರಿಂದ ಮುಖ್ಯವಾಗಿ ಈ ಮಾಸದಲ್ಲಿ ಕೆಲವೊಂದು ಗ್ರಹಗಳ ಅಂದರೆ ಗ್ರಹಗಳ ಸಂಚಾರ ಆಗಿರಲಿ ಅಥವಾ ಈ ಗ್ರಹಗಳ ಅನುಕೂಲತೆಯಿಂದ ನಿಮಗೆ ಸಾಕಷ್ಟು ವಿಷಯಗಳಲ್ಲಿ ಲಾಭಗಳನ್ನು ತಂದುಕೊಡ್ತಾ ಇದೆ, ಶುಭ ವಿಷಯಗಳು ನಡೀತಾ ಇದೆ. ಆದರೆ ಈ ಮಾಸದಲ್ಲಿ ನಡೀತಾ ಇರುವಂತಹ ಈ ರಾಹುಗ್ರಹ ಸಂಚಾರ, ಕೇತುಗ್ರಹ ಸಂಚಾರದಿಂದ ಕೆಲವೊಮ್ಮೆ ಈ ಜಾತಕ ಚಕ್ರದಲ್ಲಿ ಅಥವಾ ಗೋಚಾರದಲ್ಲಿ ಇವರು ಕೊಡುವಂತಹ ಫಲಗಳು ತುಂಬ ಅಸಾಮಾನ್ಯವಾಗಿರುತ್ತೆ, ತುಂಬ ಪ್ರಭಾವವಾಗಿರುತ್ತೆ. ಆದ್ದರಿಂದ ನೀವು ರಾಹುಗ್ರಹದ ಅನುಗ್ರಹಕ್ಕೋಸ್ಕರ, ರಾಹುದೋಷ ನಿವಾರಣೆಗೋಸ್ಕರ ಶ್ರೀ ದುರ್ಗಾ ಮಾತೆ ಪೂಜೆಯನ್ನು ಮಾಡುವುದು, ಶ್ರೀ ದುರ್ಗಾ ಮಾತೆ ದೇವತೆಗೆ ಅಮ್ಮನವರಿಗೆ ಕುಂಕುಮಾರ್ಚನೆ ಮಾಡಿಸೋದು, ಅಥವಾ ಅಮ್ಮನವರಿಗೆ ನಿಂಬೆ ಹಣ್ಣಿನ ಹಾರ ಅಥವಾ ನಿಮ್ಮ ಈ ಉಡುಪುಗಳನ್ನು ಉಡಿಸೋದು, ಒಂದು ಸೀರೆ ತಗೊಂಡು ದೇವಸ್ಥಾನದಲ್ಲಿ ಕೊಡೋದು, ಈ ರೀತಿ ವಿಷಯಗಳಿಂದ ನಿಮಗೆ ರಾಹುಗ್ರಹ ತುಂಬ ಅನುಕೂಲವಾಗಿರ್ತಾರೆ. ಕೇತುಗ್ರಹ ಅನುಗ್ರಹಕ್ಕೋಸ್ಕರ ಪ್ರತಿನಿತ್ಯವೂ ಶ್ರೀ ಮಹಾಗಣಪತಿ ನಾಮವನ್ನು ಸ್ಮರಿಸ್ತಾ ಶ್ರೀ ಮಹಾಗಣಪತಿ ದೇವಸ್ಥಾನಕ್ಕೆ ಹೋಗಿ ಪ್ರದಕ್ಷಿಣೆಗಳು ಮಾಡಿದರೆ ನಿಮಗೆ ಅತ್ಯಂತ ಶುಭ ಫಲಗಳು ಆಗುತ್ತೆ ಅಂತ ಹೇಳುತ್ತಾ ಮತ್ತೊಂದು ವಿಡಿಯೋ ಜೊತೆಗೆ ಮತ್ತೊಂದು ಆಸಕ್ತಿಕರ ವಿಷಯದ ಜೊತೆಗೆ ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿಯವರೆಗೂ ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಜೈ ಶ್ರೀರಾಮ್.